ಶ್ರೀ ಗಣೇಶಾಯ ನಮಃ. ಓಂ ದುಮ್ ದುರ್ಗಾಯೇ ನಮಃ. ಧೂಮ್ರಲೋಚನ ದೇವಿಯ ಕೈಯಲ್ಲಿ ಸಿಕ್ಕು ಸತ್ತದ್ದು ದೂತರಿಂದ ತಿಳಿದಂತಹ ಶುಂಭನಿಗೆ ಅಸಾಧ್ಯವಾದಂತಹ ಕೋಪ ಬಂತು. ಆಗ ಅವನು ಈ ಒಂದು ದೇವಿಯ ಸುದ್ದಿಯನ್ನು ತಂದಂತಹ ಚಂಡಮುಂಡರ ಕಡೆಗೆ ತಿರುಗಿದ. ಚಂಡಮುಂಡರೇ, ನೀವು ಈ ಕೂಡಲೇ ಹೋಗಿ ಆ ದೇವಿಯನ್ನು ಹಿಡಿದು ಬಂಧಿಸಿ ತನ್ನಿ ಎಂದು ಹೇಳಿದ. ಶುಂಭಾಸುರನ ಆಜ್ಞೆ ಶಿರಸಾವಹಿಸಿ ಪಾಲಿಸಲು ತಯಾರಾಗಿದ್ದಂತಹ ಚಂಡಮುಂಡರು ಬೇರಿ ಕಹಳೆಗಳನ್ನು ಮೊಳಗಿಸುತ್ತಾ ದೊಡ್ಡದಾಗಿರುವಂತಹ ಒಂದು ಸೈನ್ಯವನ್ನು ತೆಗೆದುಕೊಂಡು ಹೋದರು. ಆನೆಗಳು, ಕುದುರೆಗಳು, ಪದಾತಿ ದಳಗಳು, ಅಕ್ಷೋಹಿಣಿ ಅಕ್ಷೋಹಿಣಿ ಸೈನ್ಯದಲ್ಲಿ ಎಲ್ಲರೂ ಹೋಗಿ ಹಿಮಾಚಲವನ್ನು ಸೇರಿಕೊಂಡರು. ಹಿಮಾಚಲವನ್ನು ಸೇರಿ ದೇವಿ ಎಲ್ಲಿ ಎಂದು ಹುಡುಕಿದರೆ ದೇವಿ ಅಲ್ಲಿಯೇ ಇದ್ದಳು. ಅದೇ ಮುಗುಳುನಗೆ, ಅದೇ ಮಂದಹಾಸ, ನೋಡಿದರೆ ಮತ್ತೊಮ್ಮೆ ನೋಡಬೇಕು ಅನ್ನುವಂತಹ ಒಂದು ಚೆಲುವಿನ ಮುಖವನ್ನು ಹೊತ್ತಂತಹ ದೇವಿ ಅಲ್ಲಿ ಆರಾಮಾಗಿ ಕುಳಿತು ಧ್ಯಾನ ಮಾಡ್ತಾ ಇದ್ಳು. ದೇವಿಯ ಕಾವಲಿಗೆ ಸಿಂಹವು ಅಲ್ಲಿಯೇ ಮಲಗಿತ್ತು. ರಾಕ್ಷಸರ ಸೈನ್ಯವು ಮುಂದೆ ಬರುತ್ತಾ ದೇವಿಯನ್ನು ಹೆದರಿಸಲು ಹೂಂಕಾರ ಮಾಡಿದರು. ಇವರ ಬೆದರಿಕೆಗೆ ಬೆದರಲು ದೇವಿ ಏನಾದರೂ ನಮ್ಮ ನಿಮ್ಮ ಹಾಗೆ ಮನುಷ್ಯಳೇ? ಆಕೆಯೇ ನೋಡಿದಳು. ಸರಿ, ಚಂಡಮುಂಡರು ಮತ್ತು ಅವರ ಸೈನ್ಯ ದೇವಿಯನ್ನು ಬಂಧಿಸಲು ಹತ್ತಿರ ಹೋಯಿತು. ಇವರು ಬಂಧಿಸಲು ಬಂದದ್ದನ್ನು ತಿಳಿದ ಕೂಡಲೇ ಸೌಮ್ಯಮುಖವಾಗಿದ್ದಂತಹ ಸುಂದರವಾದಂತಹ ಮುಖವನ್ನು ಹೊತ್ತಿದ್ದಂತಹ ದೇವಿ ಕಾಳಿಕಾದೇವಿಯಾಗಿ ಪರಿವರ್ತನೆ ಹೊಂದಿದಳು. ಕೋಪಾವಿಷ್ಟಳಾದ ಕೂಡಲೇ ಆಕೆಯ ಮೈಬಣ್ಣ ಕಪ್ಪಾಗಿ ಹೋಯಿತು. ಆಕೆಯ ಸುಂದರವಾದಂತಹ ಕಣ್ಣುಗಳು ಬೆಂಕಿಯನ್ನು ಕಾರುವಂತಹ ಕಣ್ಣುಗಳಾಗಿ ಹೋಯಿತು. ಆಕೆಯ ಒಂದು ರೂಪ ಈಗ ನೋಡಲು ಭಯಾನಕವಾಗಿ ಬದಲಾಗಿ ಹೋಯಿತು. ನೋಡ ನೋಡುತ್ತಿದ್ದಂತೆಯೇ ಆ ಕಾಳಿ ಮಹಾಕಾಳಿಯಾಗಿ ಹೋದಳು. ಆಕೆಯ ಕೋಪ ದುಪ್ಪಟ್ಟಾಯಿತು. ಅಗ್ನಿಯೇ ಆಕೆಯ ಮೈಯಿಂದ ಹೊರಸೂಸುತ್ತಿದೆಯೇ ಎನ್ನುವಷ್ಟು ಭಯಾನಕವಾದಂತಹ ರೂಪ ಆಕೆಯದಾಗಿತ್ತು. ಹುಬ್ಬುಗಳು ಗಂಟಿಕ್ಕಿದ್ದವು, ಮುಖವು ಕತ್ತಲಿನಷ್ಟು ಕಪ್ಪಾಗಿ ಹೋಯಿತು. ಇಂತಹ ಘೋರ ರೂಪದಲ್ಲಿದ್ದಂತಹ ಮಹಾಕಾಳಿ ಈಗ chanda munda ಮತ್ತು ಅವರ ಸೈನ್ಯದ ಮುಂದೆ ನಿಂತಿದ್ದಾಳೆ. ಆಕೆಯ ಕತ್ತಿನಲ್ಲಿ ನರರುಂಡ ಮಾಲೆಗಳು ಶೋಭಿಸುತ್ತಿವೆ. ಚರ್ಮದ ವಸ್ತ್ರವನ್ನು ಧರಿಸಿದ್ದಾಳೆ. ಕಣ್ಣುಗಳು ರಕ್ತದಷ್ಟೇ ಕಪ್ಪಾಗಿವೆ. ಮಾಂಸವನ್ನು ಬಾಯಲ್ಲಿ ಇಟ್ಟುಕೊಳ್ಳುತ್ತಾ ರಕ್ತಪಾನವನ್ನು ಮಾಡುತ್ತಾ ಭಯಾನಕವಾದಂತಹ ಕಾಳಿಕಾದೇವಿ ಅವರ ಮುಂದೆ ನಿಂತಿದ್ದಳು. ಸಾಲದು ಎಂಬಂತೆ ಆಕೆಯ ಪ್ರತಿ ಕೈಯಲ್ಲಿಯೂ ಸಹ ಒಂದೊಂದು ಆಯುಧಗಳು: ಕತ್ತಿ, ಬಿಲ್ಲು, ಬಾಣ, ಪಾಶ, ಚಾಪ, ಕಟ್ವಾಂಗ. ಈ ಕಟ್ವಾಂಗ ಈಶ್ವರನ ಆಯುಧ ಈಗ ಕಾಳಿಕಾದೇವಿಯ ಕೈಯಲ್ಲಿದೆ. ದೇವಿಯ ರೂಪವನ್ನು ನೋಡಿ ಬೆಕ್ಕಸ ಬೆರಗಾಗಿ ನೋಡುತ್ತಿದ್ದಂತಹ ಸೈನ್ಯದ ಮೇಲೆ ದೇವಿಯೇ ಬಿದ್ದಳು. ದೇವಿಯು ಆ ಸೈನ್ಯದ ಮೇಲೆ ಬಿದ್ದು ಸಿಕ್ಕಿ ಸಿಕ್ಕಿದವರನ್ನು ಹಿಡಿದು ತಿನ್ನಲು ಶುರು ಮಾಡಿಬಿಟ್ಟಳು. ಆನೆ, ಕುದುರೆ, ರಾಕ್ಷಸರು, ಪದಾತಿ ದಳಗಳು, ರಥಗಳು ಯಾವುದನ್ನು ಸಹ ಲೆಕ್ಕ ಮಾಡಲಿಲ್ಲ. ಸಿಕ್ಕಿದ್ದೆಲ್ಲವನ್ನು ಸಹ ಆಪೋಷಣ ತೆಗೆದುಕೊಳ್ಳುತ್ತಾ ಸಾಗಿದಳು. ಸಿಕ್ಕಿದವರೆಲ್ಲರನ್ನು ನಜ್ಜುಗುಜ್ಜಾಗಿ ಹೋದರು. ಸಿಕ್ಕಿದವರೆಲ್ಲರೂ ಸಹ ಕಾಳಿಗೆ ಆಹಾರವಾಗಿ ಹೋದರು. ಹೀಗೆ ಇಡೀ ಸೈನ್ಯವನ್ನೇ ಆಹಾರವಾಗಿ ಸೇವಿಸುತ್ತಿದ್ದಂತಹ ಕಾಳಿಕಾದೇವಿಯನ್ನು ನೋಡಿ ಚಂಡಾಸುರನಿಗೆ ಕೋಪ ಮಿತಿಮೀರಿತು.
ಚಂಡಾಸುರನು ಶೀಘ್ರವೇ ಹೋಗಿ ದೇವಿಯ ಮುಂದೆ ನಿಂತು ತನ್ನಲ್ಲಿದ್ದಂತಹ ಬಲಿಷ್ಠವಾದಂತಹ ಚಕ್ರಾಯುಧಗಳನ್ನು ಒಟ್ಟಿಗೆ ದೇವಿಯ ಮೇಲೆ ಪ್ರಯೋಗಿಸಿದ. ಆ ಚಕ್ರಾಯುಧಗಳೆಲ್ಲವೂ ದೇವಿಯ ಕತ್ತನ್ನು ಗುರಿ ಮಾಡಿಕೊಂಡು ಸಾಗಿದವು. ಆದರೆ ಅವು ಸಾಗುತ್ತಾ ಇದ್ದಾಗ ದೂರದಿಂದ ನೋಡಿದವರಿಗೆ ಹೇಗೆನಿಸುತ್ತಿತ್ತು ಎಂದರೆ, ಆ ಒಂದು ಚಕ್ರಗಳು ಕಾಳಿಕಾದೇವಿಯ ಮುಖದ ಮೇಲೆ ಒಂದು ಬಂಗಾರದ ಹೊಳಪಿನ ಕಿರಣಗಳ ರೀತಿಯಲ್ಲಿ ಶೋಭಿಸುತ್ತಿತ್ತು. ಆದರೆ ನಿಜವಾಗಿ ಅದು ಭಯಂಕರವಾದಂತಹ ಚಕ್ರಾಯುಧಗಳಾಗಿದ್ದರೂ ಸಹ ಕಾಳಿಕಾದೇವಿಯ ಮುಂದೆಗಡೆ ಅದು ಕೇವಲ ಒಂದು ಬೆಳಕಿನ ಕಿರಣಗಳಂತೆ ಹೋಗುತ್ತಿದ್ದವು. ಚಕ್ರಾಯುಧಗಳು ಯಾವುವೂ ಸಹ ಏನೂ ಮಾಡಲಾಗಲಿಲ್ಲ. ಅದರ ಬದಲಿಗೆ ಕಟ್ವಾಂಗವನ್ನು ತೆಗೆದುಕೊಂಡಂತಹ ಕಾಳಿಕಾದೇವಿ ಚಂಡನನ್ನು ಮುಂದಲೆ ಹಿಡಿದುಕೊಂಡು, ಅಂದರೆ ಮುಂದೆಗಡೆ ಇರುವಂತಹ ಜುಟ್ಟು ಹಿಡಿದುಕೊಂಡು ಮೇಲಕ್ಕೆ ಎತ್ತಿದಳು. ಮೇಲಕ್ಕೆ ಎತ್ತಿ ಮುಂದೆ ಇಟ್ಟು ತಲೆಯನ್ನು ಕತ್ತರಿಸಿ ಹಾಕಿದಳು. ಚಂಡನು ದೇವಿಯ ಕೈಯಲ್ಲಿ ಸಾಯುತ್ತಿರುವುದನ್ನು ಮುಂಡನು ಸಹ ನೋಡಿದನು. ಆಗ ಅವನೂ ಸಹ ಬಿಡಲಿಲ್ಲ. ಅವನಲ್ಲಿದ್ದಂತಹ ಬಲಿಷ್ಠವಾದಂತಹ ಆಯುಧಗಳನ್ನು ಬಳಸಿ ದೇವಿಯ ಮುಂದೆ ಪ್ರತ್ಯಕ್ಷನಾದನು. ಅವನು ದೇವಿಯ ಮುಂದೆ ಬಂದು ಹೋರಾಡಲು ಶುರು ಮಾಡಿದನು. ಆದರೆ ಈಗಾಗಲೇ ಭಯಾನಕವಾದಂತಹ ಕೋಪಾವಿಷ್ಟರಾಗಿ ಕಾಳಿಕಾದೇವಿಯಾಗಿ ಹೋಗಿದ್ದಂತಹ ದೇವಿ ಆ ಮುಂಡನನ್ನು ಸಹ ಬಿಡಲಿಲ್ಲ. ಅವನನ್ನು ಸಹ ಖಟ್ವಾಂಗದಿಂದ ರುಂಡಮುಂಡಗಳನ್ನು ಬೇರ್ಪಡಿಸಿಬಿಟ್ಟಳು. ಹೀಗೆ ಚಂಡಾಸುರ ಮತ್ತು ಮುಂಡಾಸುರ ಇಬ್ಬರೂ ಸಹ ಕಾಳಿಕಾದೇವಿಯ ಕೈಯಲ್ಲಿ ಮರಣಿಸುತ್ತಿರುವುದನ್ನು ಸಮಸ್ತ ದೇವತೆಗಳು ಆಕಾಶದಿಂದ ನೋಡಿ ಹರ್ಷೋದ್ಗಾರವನ್ನು ಮಾಡಿದರು. ಕಾಳಿಕಾದೇವಿಯನ್ನು ಅವರೆಲ್ಲರೂ ಸ್ತುತಿಸಲು ಆರಂಭಿಸಿದರು. ಹೀಗೆ ಭಯಾನಕವಾದಂತಹ ಚಂಡಾಸುರ ಮತ್ತು ಮುಂಡಾಸುರರನ್ನು ಸಾಯಿಸಿದ್ದಕ್ಕಾಗಿ ಆ ಕಾಳಿಕಾದೇವಿಗೆ ಆಗಿನಿಂದ ಚಾಮುಂಡಿ ಎಂದು ಹೆಸರಾಯಿತು. ಚಂಡನನ್ನು ಕೊಂದಿದ್ದಕ್ಕೆ ಚಂಡಿ ಚಂಡಿ ಎನ್ನುವಂತಹ ಹೆಸರು ಸಹ ಇದೆ. ಆದರೆ ಚಂಡಾಸುರ ಮತ್ತು ಮುಂಡಾಸುರ ಇಬ್ಬರನ್ನು ಸಹ ಒಂದೇ ಯುದ್ಧದಲ್ಲಿ ಕೊಂದಿದ್ದಕ್ಕಾಗಿ ಚಾಮುಂಡಿ ಎನ್ನುವಂತಹ ಹೆಸರಿಗೆ ಪಾತ್ರಳಾದಳು. ಆಕೆ ಪಾರ್ವತೀ ದೇವಿಯಾಗಿದ್ದ ಕಾರಣ, ಈಶ್ವರನ ಸತಿಯಾದ ಕಾರಣವಾಗಿ ಚಾಮುಂಡೇಶ್ವರಿ ಎಂದು ನಮ್ಮನ್ನೆಲ್ಲ ಹರಸುವ ತಾಯಿಯಾಗಿ ಈಗ ನೆಲೆಗೊಂಡಿದ್ದಾಳೆ. ಇದು ಶ್ರೀದೇವಿ ಮಹಾತ್ಮೆಯ ದ್ವಾದಶ ಅಧ್ಯಾಯ ಚಾಮುಂಡರ ವಧೆ ಎಂಬ ಅಧ್ಯಾಯದಲ್ಲಿ ಉಲ್ಲೇಖಗೊಂಡಿದೆ. ಮುಂದಿನ ಭಾಗದಲ್ಲಿ ನಾವು ಭಯಾನಕವಾದಂತಹ ರಕ್ತ ಬೀಜಾಸುರನ ವಧೆಯನ್ನು ತಿಳಿಸುತ್ತೇವೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡುತ್ತಿದ್ದೀರಾ Jyothishya Tips channel. ಧನ್ಯವಾದಗಳು.